ಹತ್ತೊಂಬತ್ತು ವರ್ಷದ ನಂತರ ಮತ್ತೊಂದು ಬಾರಿ ಮೈಸೂರಿನಲ್ಲಿ ಬುದ್ಧನ ಕೂಗು ಪ್ರಾರಂಭ ಆಗಿದೆ.
ಅಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಐತಲ್ಲ,
ಪುರುಷೋತ್ತಮ್ ಹೇಳಿದಾಗೆ
ಸ್ಪೀಕರ್ ಸ್ಪೀಕರ್ ಮುಂದೆ ಸ್ಪೀಕರ್ ಮುಂದೆ ಕ್ಯಾಮ್ರಾ ಐತಲ್ಲ, ಅವ್ರ
ಶ್ರೀನಿವಾಸ್ ಪ್ರಸಾದ್ ರವರು ಪ್ರಾರಂಭ ಮಾಡಿದಂತ ಬುದ್ಧ ನಡೆಗೆ ಮರಳಿ ಮನೆಗೆ ಕಾರ್ಯಕ್ರಮದ ನಂತರ ಬುದ್ಧನ ಸಿದ್ಧಾಂತಗಳನ್ನ, ತತ್ವಗಳನ್ನ ಮತ್ತೊಂದು ಬಾರಿ ನಮಗೆ ಜ್ಞಾಪಕ ಮಾಡಿಕೊಡೋದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಡೀ ವಿಶ್ವ ಇವತ್ತು ಬುದ್ಧನ ತತ್ವಗಳ ಅಡಿಯಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ಅಲ್ಲಿ ಕ್ಯಾಮ್ರಾ ಇಲ್ವಲ್ಲ,
ವಿಶ್ವದ ಶಾಂತಿಯ ನೊಬೆಲ್ ಪ್ರೈಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ.
ನೀನು ಹೋಗಿ ಪುನಃ ಎತ್ಕೊಬರ್ಬೇಕು.
ಈ ದೇಶದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ ಕೂಗು ಹೊರಟಿದೆ. ಪ್ರಸ್ತುತ ಸಮಾಜದಲ್ಲಿ ಗೊಂದಲಗಳ ಮಧ್ಯೆ, ಜಾತಿಯ ಸಂಘರ್ಷಗಳ ಮಧ್ಯೆ, ಧರ್ಮಗಳ ಸಂಘರ್ಷಗಳ ಮಧ್ಯೆ ಬುದ್ಧ ಮತ್ತೊಂದು ಬಾರಿ ಎದ್ದು ನಿಲ್ತಾ ಇದ್ದಾನೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂಘರ್ಷ ಅಲ್ಲ, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಾಂತಿಯ ಮಂತ್ರ. ಬುದ್ಧನ ಸಿದ್ಧಾಂತವನ್ನು ನಾವು ಪಾಲಿಸಿದ್ದೇ ಆದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಸಿಕ್ಕತ್ತೆ, ಸಮಾನತೆ ಸಿಕ್ಕತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ದು ಯಾವ ಉದ್ದೇಶಕ್ಕಾಗಿ? ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ It is unfortunate that I was born as a Hindu, but I will never die as a Hindu. ಮೂವತ್ತೈದರಲ್ಲಿ ಹೇಳಿದಂತಹ ಮಾತು ಸಾವಿರದ ಒಂಬೈನೂರ ಐವತ್ತಾರರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ. ಯಾರು ಹಿಂದೂಗಳಿದ್ದಾರೆ ಅವರಿಗೆ ಸಮಾನತೆಯನ್ನ ಕಲ್ತ್ಕೊಳ್ಳಿ ಪ್ರಯತ್ನ ಮಾಡ್ತಾರೆ. ಯಾವತ್ತು ಆ ಪ್ರಯತ್ನ ಸಫಲ ಆಗೋದಿಲ್ಲ. ಯಾವ ಹಿಂದೂ ಸಮಾಜ ಆ ಮಾತುಗಳನ್ನು ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಿವಾರ್ಯ ಅನಿವು ಅವರು ಅನಿವಾರ್ಯವಾಗಿ ಬುದ್ಧನ ಪಾದದ ಅಡಿಯಲ್ಲಿ ಹೋಗ್ತಾರೆ. ಸ್ನೇಹಿತರೆ, ಯಾವ ಭಾರತ ಸುಸಂಸ್ಕೃತವಾಗಿ ಇದೆ ಅಥವಾ ಸುಸ ಸುಸಂಸ್ಕೃತವಾಗಿ ಇರಬೇಕು, ಅದನ್ನ ಬಿಟ್ಟು ಜಾತೀಯತೆಯನ್ನ, ಧರ್ಮದ ವ್ಯತ್ಯಾಸಗಳನ್ನ ಮಾಡುವಂತ ಸಮಾಜ ನನ್ನ ಜನ ಅದಕ್ಕಾಗಿ ಇರಬಾರ್ದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಕಡೆ ಹೋಗ್ತಾರೆ.
ಅವ್ರ ಮುಂದ್ಗಡೆ ಆ ಟ್ರೈಪ್ಯಾಡ್ ಹತ್ರಕ್ಕೆ ಬರ್ಬೇಕು ಹೇಳು ಸಾಕು. ಇಲ್ಲ ಅವ್ರ ಬಾಟ್ಲ್ ಹತ್ರಕ್ಕೆ ಎಲ್ಲಾರ ಇದಕ್ಕೆ ಅವ್ರ ವೈರು ವೈರಿಗೆ ವೈರಿಗೆ ಕೊಡು ಕೊಡು ವೈರಿಗೆ ಸಿಕ್ಸಕ್ಕೆ ಹೇಳಿ ಅವ್ರಿಗೆ, ಅವ್ರ ವೈರಿಗೆ.
ಲಕ್ಷಾಂತರ ಜನ ಯಾರು ಶೋಷಿತ ಸಮುದಾಯದಿಂದ ಬಂದಂತವರು ಅವರೆಲ್ಲರನ್ನು ಕೂಡ ಬುದ್ಧನ ಕಡೆ ಕರ್ಕೊಂಡು ಹೋಗ್ತಾರೆ, ಸಂದೇಶ ಕೊಡ್ತಾರೆ.
ನಿನ್ನ ವೈರಿಗೆ ಸಿಕ್ಸ್ಕೊನು, ನಿನ್ನ ವೈರಿಗೆ ಸಿಗಿಸ್ಕೊನು.
ನೀವು ಇನ್ನು ಮುಂದೆ ಈ ಶೋಷಿತ ಸಮುದಾಯ ಸಮುದಾಯವಾಗಿ ಇರಬೇಡಿ, ಆ ಬುದ್ಧನ ತತ್ವ ಸಿದ್ಧಾಂತಗಳನ್ನ ಪಾಲಿಸಿದ್ದೆ ಆದ್ರೆ ನೀವು ಬಹುಸಂಖ್ಯಾತರಾಗ್ತೀರಿ ಈ ದೇಶದಲ್ಲಿ. ನಿಮಗೆ ಆ ವ್ಯತ್ಯಾಸಗಳು ಹೋಗುತ್ತೆ ಈ ದೇಶದಲ್ಲಿ, ಮೇಲು ಕೀಳು ಭಾವನೆಗಳು ಹೋಗುತ್ತೆ ಅಂತೇಳಿ ಅವರು ಸಿದ್ಧಾಂತಗಳನ್ನ ನಮಗೆ ತಿಳಿಸಿ ಹೋಗಿದ್ದಾರೆ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದಾರೆ ಅಥವಾ ಈ ದೇಶದಲ್ಲಿ ಯಾರು ಶೋಷಿತರಿದ್ದಾರೆ, ಬುದ್ಧನ ತತ್ವಗಳು ಮತ್ತೊಂದು ಬಾರಿ ಈ ದೇಶದಲ್ಲಿ ಬರಬೇಕಾದ್ರೆ, ಉಳಿಬೇಕಾದ್ರೆ ಅವರಿಂದ ಮಾತ್ರ ಸಾಧ್ಯ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.